ಸರ್, ಹಿಡಿಬೇಡಿ ಸರ್, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
Sir sir logo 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 sir sir cable ಕೊಡು,
ಒಂದೇ ನಿಮಿಷ,
ಎರಡು ಲೋಗ.
ಕೇಬಲ್ ಕೊಡು.
ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಸರ್ ಸರ್ ಒಂದು
ಸರ್, ರಾತ್ರಿ ಎಲ್ಲ ಎಲ್ಲಿ ಸುತ್ತಾಡಿದ್ರಿ ಸರ್?
ರಾತ್ರಿಡೀ ಮೂರು ಜಿಲ್ಲೆ ದರ್ಶನ ಮಾಡಿಸಿದ್ದಾರೆ, ಬೆಳಗಾವಿ, ಧಾರವಾಡ ಮತ್ತು ಬಾಗಲಕೋಟೆ ಜಿಲ್ಲೆ. ನಾನು ಅದಕ್ಕೆ ಈಗಾಗಲೇ ನಾನು ಈಗೇನು ಮಾತಾಡೋದಿಲ್ಲ, ಆಮೇಲೆ ನಾನು ಮಾತಾಡ್ತೀನಿ.
ಯಾಕೆ ಸರ್ ಈ ರೀತಿ?
ಇದು ತಾನಾಶಾಹಿ ಸರ್ಕಾರದಲ್ಲಿ ಮಾತ್ರ ಸಾಧ್ಯ, ಸರ್ವಾಧಿಕಾರಿ ಸರ್ಕಾರದಲ್ಲಿ ಹೆಚ್ಚಿಗೆ ದಿನ ನಡೆಯೋದಿಲ್ಲ.
ಹ್ಞೂ
ಎಲ್ಲದಕ್ಕೂ ಲೆಕ್ಕ ಚುಕ್ತಾ ಹಾಗೇ ಆಗುತ್ತೆ, ಲೆಕ್ಕ ಚುಕ್ತಾ ಹಾಗೇ ಆಗುತ್ತೆ.
ಎಲ್ಲ ತಲೆಗೆಲ್ಲ ಗಾಯ ಆಗಿದೆ ಸರ್.
ಆರೋಗ್ಯ ತಪಾಸಣೆ ಆಗಿದೆಯಾ ಸರ್?
ಇಲ್ಲ,
ಸರ್
ಸರ್ ಈಗ ಎಲ್ಲಿ ಎಲ್ಲಿಗೆ ಸರ್ ಈಗ?
ನನಗೆ ಯಾವ ಯಾವ ಕಾರಣಕ್ಕೆ ಕಸ್ಟಡಿಗೆ ತೊಗೊಂಡಿದ್ದೀವಿ ಅನ್ನೋದನ್ನು ಹೇಳಿಲ್ಲ, ಎಫ್ I ಆರ್ನೂ ಕೊಟ್ಟಿಲ್ಲ,
ಸರ್ ಸರ್ ಒಂದೇ ನಿಮಿಷ, ಒಂದೇ ನಿಮಿಷ,
ಒಂದೇ ನಿಮಿಷ ಸರ್.
ಮತ್ತು
ಸರ್, CT Ravi ಮಾತಾಡೋದು.
ಒಂದೇ ನಿಮಿಷ, ನಾವೇನು ಮಾಡಲ್ಲ.
ಜನಪ್ರತಿನಿಧಿನ ಹೆಂಗೆ ನಡೆಸ್ಕೋಬೇಕು ಅನ್ನೋ ಆ ರೀತಿ ನಡೆಸ್ಕೊಂಡಿಲ್ಲ.
ಬೆಳಗಾವಿ ಕಡೆ ಹೊರಟ್ರು ಅಂಕಲ್ಗೆ.